ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ನಾನು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ ಪಾಂಪ್ಲೇಟ್ ಫಿಶ್. ಇದು ನಾನೇ ಇವತ್ತು ಮೇಕಪ್ ಕ್ಲಾಸ್ ಮುಗಿಸ್ಕೊಂಡು ಸೊ ಹಾಗೆ ಫಿಶ್ ಮಾರ್ಕೆಟ್ ಹತ್ರನೇ ಇದೆ, ಸೊ ಹಾಗಾಗಿ ನಾನು ಫಿಶ್ ತಂದಿದ್ದೀನಿ. ಈ ಫಿಶ್ ಏನಕ್ಕೆ ಅಂತಂದರೆ ಚಿಕ್ಕ ಮಕ್ಕಳು ಮನೇಲಿರೋದ್ರಿಂದ ಅವರಿಗೆ ಮುಳ್ಳೆಲ್ಲ ಇರುತ್ತೆ, ಸೊ ತಿನ್ಸೋದಕ್ಕೆ ಕಷ್ಟ ಆಗುತ್ತೆ. ಇದಾದರೆ ಅಷ್ಟು ಮುಳ್ಳು ಕಡಿಮೆ ಇರುತ್ತೆ, ಸೊ ಹಾಗಾಗಿ ಇದು ಚೆನ್ನಾಗಿರುತ್ತೆ ಅಂತ ತಂದಿದ್ದೀನಿ. ಇದು ಫಿಶ್ ಡ್ರೈ ಮಾಡಲಿಕ್ಕೆ, ಇದು ಫಿಶ್ನ ಕಬಾಬ್ನ ಮಾಡೋಕ್ಕೆ. ಇದು ಮಲೆನಾಡು ಸೈಡ್ ತುಂಬ ಜಾಸ್ತಿ ಮಾಡ್ತಾರೆ. ಇದು ನಮ್ಮ ಅತ್ತೆ ನಂಗೆ ಹೇಳ್ಕೊಟ್ಟಿದ ರೆಸಿಪಿ, ಅಂದರೆ ನಮ್ಮ ಅತ್ತಿಗೆಯವರ ತಾಯಿ ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಇದು ಫಿಶ್ ರೆಸಿಪಿಗಳನ್ನು ತುಂಬ ಸಖತ್ತಾಗಿ ಮಾಡ್ತಾರೆ. ನಾನು ಮುಂಚೆ ಬೇರೆ ರೀತಿ ಮಾಡ್ತಾ ಇದ್ದೆ, ಸೊ ಅವ್ರು ಹೇಳ್ಕೊಟ್ಟಾಗಿಂದ ನನಗೆ ಅವ್ರು ಮಾಡಿದ ರೆಸಿಪಿನೇ ತುಂಬ ಇಷ್ಟ ಆಯಿತು ಟೇಸ್ಟಾಗಿ. ಹಾಗಾಗಿ ನಾನು ನಾನು ಇವತ್ತು ಮಾಡಿಬಿಟ್ಟು ನಿಮಗೂ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ.
ನಾನಿಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ನ ಬಳಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಯಿಟ್ಟಿದ್ದೀನಿ. ಹಾಗೆ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ, ಕಾಳುಮೆಣಸು, ಮೆಂತೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ. ಕಾಯಿ ಆಪ್ಷನಲ್ಲಿದ್ದು ಹಾಕೊಂಡ್ರು ಹಾಕೋಬೋದು, ಇಲ್ಲ ಅಂದರೂ ನಡೆಯುತ್ತೆ. ನಾನು ಸ್ವಲ್ಪ ಗ್ರೇವಿ ಇರಲಿ ಅಂತ ಸ್ವಲ್ಪ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಸೊ ಫಿಶನ್ನು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಕರಿಬೇವು, ಈರುಳ್ಳಿ ಹಾಕ್ಬಿಟ್ಟು ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕ್ತೀನಿ. ಹಾಗೆ ಧನಿಯಾ ಪುಡಿ, ಸ್ವಲ್ಪ ಕಲ್ಲುಪ್ಪು. ನಾವು ಫಿಶ್ ಆಗೋಕ್ಕೂ ಮುಂಚೆ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಅದು ಕುದಿ ಬಂದಾಗ ನಾನು ಫಿಶನ್ನು ಹಾಕ್ತಾಯಿದ್ದೀನಿ. ಫಿಶ್ ಹಾಕಿ ತುಂಬ ಹೊತ್ತು ನಾವು ಬೇಯಿಸಬಾರ್ದು, ಯಾಕೆಂದರೆ ಫಿಶ್ ತುಂಬಾ ಬೆಂದೋಗ್ಬಿಡತ್ತೆ. ಸೊ ಲೋ ಫ್ಲೇಮಲ್ಲೇ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿಸಿ ಬೇಯಿಸಿದರೆ ಸಾಕು. ಒಂದು ಫೈವ್ ಮಿನಿಟ್ಸ್ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ, ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು. ತುಂಬಾ ಟೇಸ್ಟ್ ಆಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಹಾಗೆ ನಾನು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮೀನು ಸಾಂಬಾರು ರೆಡಿ. ಇದು ಅನ್ನ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಾನು ತುಂಬ ತೆಳುವಾಗಿ ಮಾಡಿಲ್ಲ ಸಾಂಬಾರು, ಗ್ರೇವಿ ರೀತಿ ಮಾಡಿದ್ದೀನಿ. ಸೊ ರೈಸ್ ಜೊತೆ ನೀವು ಊಟ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಫಿಶ್ ಕಬಾಬ್ನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಕಬಾಬ್ ಪೌಡರ್ ಅಂದರೆ ಫಿಶ್ ಕಬಾಬ್ ಪೌಡರ್ ಹಾಗೂ ಮೊಟ್ಟೆ, ಕಾರ್ನ್ಫ್ಲೋರ್, ಹಸಿಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಅಚ್ಚ ಖಾರದ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ನಾನು ಫಿಶ್ನ ವಾಶ್ ಮಾಡ್ಕೊಂಡಿದ್ನಲ್ಲ, ಸೊ ಅದಕ್ಕೆ ನಾನು ಹಚ್ಚುತ್ತಾ ಇದ್ದೀನಿ. ಆ್ಯಕ್ಚುಲಿ ಕಬಾಬ್ ಮಾಡ್ತಾ ಇರೋದು ನನ್ನ ಹಸ್ಬೆಂಡ್. ಎಲ್ಲೂ ಗ್ಯಾಪ್ ಬಿಡ್ದಾಗೆ ಕ್ಲೀನಾಗಿ ಹಚ್ಬೇಕಾಗತ್ತೆ.
ಸೊ ನಾನು ಮಧ್ಯಾಹ್ನ ಊಟಕ್ಕೆ ಇದನ್ನು ಫಿಶ್ ಕಬಾಬ್ನ ಮಾಡಲಿಲ್ಲ, ನೈಟ್ ಊಟಕ್ಕೆ ಮಾಡಿದೆ. ಸೊ ಇದನ್ನು ಫ್ರಿಜ್ಜಲ್ಲಿಟ್ಟು ಮ್ಯಾರಿನೇಟ್ ಮಾಡೋದಕ್ಕೆ ಸ್ವಲ್ಪ ಹೊತ್ತು ಮಧ್ಯಾಹ್ನ ಹಚ್ಚಿ ಸಂಜೆ ನಾನು ಅದನ್ನು ಕರೆದಿದ್ದು ಫಿಶ್ನ. ಸೊ ಎಣ್ಣೆ ಕಾದ ನಂತರ ನಾನು ಫಿಶ್ ಹಾಕ್ತಾಯಿದ್ದೀನಿ. So finally fish kebab ready. ಸಖತ್ತಾಗಿರುತ್ತೆ taste. ಈ ಫಿಶಲ್ಲಿ, ಪಾಂಪ್ಲೆಟ್ ಫಿಶಲ್ಲಿ ಫಿಶ್ ಕಬಾಬ್ ಮಾಡಿದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching.